ಒಂದು ಮನೆಯಲ್ಲಿ ಶ್ರಾದ್ದ ನಡೀತಾ ಇತ್ತು. ಶ್ರಾದ್ದ ನಡೆಸಬೇಕಿದ್ರೆ ತಂದೆ ಅವರನ್ನ ಪೂಜೆ ಮಾಡುವಂತ ಜಾಗದಲ್ಲಿ ಪಾಯಸ ಬಡಿಸಬೇಕಿದ್ರೆ ಮನೆ ಯಜಮಾನ ಅಳ್ತಾ ಇದ್ದ. ನಾನು ಕೇಳಿ, ಸರ್ ಯಾಕೆ ಅಳ್ತಾ ಇದ್ದೀರಿ ನೀವು ಅಂತ. ಅವ್ರು ಹೇಳಿದ ಮಾತೇನು ಗೊತ್ತಾ? ಇಲ್ಲ ಸರ್, ನಾವು ಸಣ್ಣವರಿದ್ದಾಗ ತುಂಬಾ ಬಡತನ ಇತ್ತು ನಮಗೆ. ನಮ್ಮಪ್ಪ ಎಲ್ಲೋ ಒಂದು ಮುಷ್ಟಿ ಅಕ್ಕಿ ತಂದು ನಮಗೆ ಗಂಜಿ ಕೊಟ್ಟು ಅಪ್ಪ ತಿಳಿ ಕುಡಿದು ನಮ್ಮನ್ನು ಸಾಕಿದ್ರು. ಆದ್ರೆ ಇವತ್ತು ನಮಗೆ ಪಾಯಸ ತಿನ್ನುವ ಯೋಗ ಕೊಟ್ಟಿದ್ದಾರೆ ದೇವರು, ಆದ್ರೆ ಅಪ್ಪನಿಗೆ ಬಡಿಸಬೇಕು ಅಂದ್ರೆ ಅಪ್ಪನೇ ಇಲ್ವಲ್ಲ ಅಂತ ನೋವಾಗ್ತದೆ ಅಂತಾರೆ ಅವರು. ಯಾಕೆ? ಇವತ್ತು ಕೋಟ್ಯಂತರ ರೂಪಾಯಿ ಸಂಪಾದನೆ ಮಾಡಿದ ವ್ಯಕ್ತಿಗೆ ಗತಿಸಿದ ತಂದೆಗೆ ಶ್ರಾದ್ದ ಮಾಡಬೇಕಿದ್ರೆ ಕಣ್ಣೀರು ಬರುತ್ತದೆ. ಯಾಕೆ? ನಮ್ಮಪ್ಪನಿಗೆ ಕೊಡಬೇಕು ಅಂದ್ರೆ ಅಪ್ಪ ಕಣ್ಣು ಮುಂದೆ ಇಲ್ಲವಲ್ಲ ಅನ್ನುವ ನೋವು ಅವರನ್ನ ಬಾಧಿಸ್ತದೆ. ಹಾಗಾಗಿ ಜೀವನದಲ್ಲಿ ಯಾವತ್ತೂ ಕೂಡ ಒಳ್ಳೆಯದನ್ನು ಕೊಡಬೇಕು ಅನ್ನೋ ಆಸೆ ಇದ್ರೆ ಜೀವಂತ ಇರುವಾಗ ಕೊಡಿ, ಪ್ರೀತಿಯನ್ನು ಕೊಡಿ, ಗೌರವದಿಂದ ನಡ್ಕೊಳ್ಳಿ. ಅವರ ಆಶೀರ್ವಾದವೇ ನಮ್ಮ ಬದುಕಿಗೆ ಬೆಳಕಾಗುತ್ತದೆ.